ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ವಚನ ಅಕ್ಕಮಹಾದೇವಿ ವಚನ ಮತ್ತು ಭಾವಾರ್ಥ ನೋಡೋಣ. ಮೊದಲನೇದಾಗಿ ವಚನ: ನೆಲದ ಮರೆಯ ನಿಧಾನದಂತೆ, ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ಶಿಲೆಯ ಮರೆಯ ಹೇಮದಂತೆ, ತಿಲದ ಮರೆಯ ತೈಲದಂತೆ, ಮರದ ಮರೆಯ ತೇಜದಂತೆ, ಭಾವದ ಮರೆಯ ಬ್ರಹ್ಮವಾಗಿಪ್ಪ ಚನ್ನಮಲ್ಲಿಕಾರ್ಜುನನ ನಿಲವನಾರು ಅರಿಯಬಾರದು. ನೋಡ್ರಿ, ಇಲ್ಲಿ ವಚನದ ಅರ್ಥವನ್ನು ಅಕ್ಕಮಹಾದೇವಿ ಪ್ರಕಾರ, ಅಕ್ಕಮಹಾದೇವಿಯಲ್ಲಿ ಮನುಷ್ಯನ ಅರಿವಿಗೆ ನಿಲುಕದ ಸರ್ವಾಂತರ್ಯಾಮಿಯಾಗಿರುವ ಚನ್ನಮಲ್ಲಿಕಾರ್ಜುನನ ಅಸ್ತಿತ್ವವನ್ನು ನೋಡಲಾರದನ್ನು ನೋಡುವ, ಅರಿಯಲಾರದನ್ನು ಅರಿಯುವ ಹಾಗೂ ನಿಗೂಢತೆಯಲ್ಲಿನ ನಿಗೂಢತೆಯನ್ನು ಕಂಡುಕೊಳ್ಳುವುದು ಐದು ದೃಷ್ಟಾಂತಗಳ ಮೂಲಕ ಸ್ಪಷ್ಟಪಡಿಸಿದ್ದಾಳೆ. ಮೊದಲನೇದಾಗಿ, ಭಗವಂತ ನೆಲದ ಮರೆಯಲ್ಲಿಲ್ಲ. ಭಗವಂತ ನೆಲದ ಮರೆಯಲ್ಲಿ ಅಡಗಿರುವುದು ನಿಧಾನದಂತಿರುವುದು. ವಿಶಾಲವಾಗಿರುವ ಈ ಭೂಮಿಯಲ್ಲಿ ನಿಧಿ ಎಲ್ಲಿ ಅಡಗಿದೆಯೋ ಅಥವಾ ಎಲ್ಲೆಲ್ಲಿ ಅಡಗಿಟ್ಟುಕೊಳ್ಳಲಾಗಿದೆ ಎಂಬುದು ಯಾರಿಗೂ ತಿಳಿದಿಲ್ಲ ಎಂಬುದು ಅಕ್ಕಮಹಾದೇವಿಯವರ ಒಂದು ಅಭಿಪ್ರಾಯವಾಗಿದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು.